ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಗೋಬಿ ಮಸಾಲಾನ ಡಿಫ್ರೆಂಟ್ ಟೈಪಾಗಿ ಮಾಡೋಣಂತೆ. ದಯವಿಟ್ಟು ಯಾರ್ಯಾರು ನೋಡ್ಲಿತ್ತೀರಿ ನಮ್ಮ ಅಕ್ಕಂಗಿದ್ರು ಅಂತಂದ್ರೆ ಎಲ್ಲರೂ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ ದಯವಿಟ್ಟು ಪ್ಲೀಸ್. ಈಗ ಗೋಬಿ ಮಸಾಲ ಮಾಡೋಕೆ ಸ್ಟಾರ್ಟ್ ಮಾಡೋಣಂತೆ ಬರ್ರಿ. ಇದಕ್ಕೆ ಒಂದು ಎರಡು ಒಂದು ಎರಡರಿಂದ ಮೂರು ಚಮಚದಷ್ಟು ಒಳ್ಳೆಣ್ಣೆ ಹಾಕ್ರಿ ಇದಕ್ಕೆ. ಇನ್ನೊಂದು ಚಮಚ ಹಾಕ್ರಿ. ಇದು ಎಣ್ಣೆ ಸ್ವಲ್ಪ ಕಾದ ನಂತರ ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಎಲ್ಲ ಹಾಕೋಣಂತೆ. ಈಗ ಇದಕ್ಕೆ ಸಾಸಿವೆ ಹಾಕ್ರಿ ಸ್ವಲ್ಪ. ಚಟ ಅನ್ನೋದು ಸಣ್ಣ ಬರಲಿ ನೋಡಲಿ. ಹ್ಞೂ ಈಗ ಸಾಸಿವೆ ನೋಡ್ರಿ ಚಟ ಚಟ ಅಂತಂದು ಈಗ ಹುರ್ಲಿಕತ್ತೆ. ಈಗ ನೆಕ್ಸ್ಟ್ ಇದಕ್ಕೆ ಏನು ಮಾಡ್ರಿ, ಜೀರಿಗೆ ಹಾಕ್ಕೊಡ್ರಿ. ಈಗ ಕರಿಬೇವು ಹಾಕ್ಕೊಡ್ರಿ ಇದಕ್ಕೆ. ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಡ್ರಿ. ಈಗ ಈಗ ಸ್ವಲ್ಪ ಲುಕ್ ಕಾಣಲಿಕ್ಕೆ ಸ್ವಲ್ಪ ಏನು ಮಾಡಿರಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹಾಕ್ಕೊಡ್ರಿ ಇದಕ್ಕೆ. ಒಂದು ಒಂದರ ನಾಲ್ಕು ಮಾಡಿ ಹಾಕ್ಕೊಂಬಿಡ್ರಿ, ರುಚಿ ತಕ್ಕಷ್ಟು. ಸ್ವಲ್ಪ ಕೈ ಆಡಿಸ್ಕೊಡ್ರಿ ಇದನ್ನ. ಈಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು ಸ್ವಲ್ಪ ಹಾಕ್ರಿ ಇದಕ್ಕೆ. ಸ ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ಬೇಕು. ನೀವು ಉಪ್ಪಿಟ್ಟು ಇದಕ್ಕೆಲ್ಲ ಹಾಕಿರ್ತೀರಲ್ಲ, ಆ ರೀತಿ ಕಟ್ ಮಾಡಿ ಇಟ್ಕೊಂಡಿರ್ಬೇಕು ಅದನ್ನು. ಅದನ್ನು ಹಾಕ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಹಾಕ್ರಿ. ಈರುಳ್ಳಿನ ಅದನ್ನು ಹೆಚ್ಚಿಟ್ಕೊಂಡಿರ್ಬೇಕು. ಅದನ್ನು ಹಾಕಿ ಎಲ್ಲ ಚಲೋತ್ನಾಗ ಕೈ ಆಡಿಸ್ಕೊಡ್ರಿ ಅದನ್ನಾಗ. ಹಸಿಮೆಣ್ಸಿನ್ಕಾಯಿ ಸರಿಯಾಗಿ ಬೇಯಬೇಕದು. ಆಮೇಲೆ ಈರುಳ್ಳಿ ಏನದಲ್ಲ ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಇದನ್ನು ಬೇಯಿಸ್ಕೊತ ಇರ್ಬೇಕು ಇದನ್ನ. ಫ್ರೆಂಡ್ಸ್ ನೋಡಿ, ನಾವು ಇಲ್ಲಿಗೆ ಏನು ಮಾಡಿದ್ವಿ, ಇಲ್ಲಿ ಗೋಬಿ ಮತ್ತು ಮಟರ್ ಅಥವಾ ಏನಂದ್ವಿ ಬಟಾಣಿ ಮತ್ತು ಬೀನ್ಸನ್ನು ನಾವು ಬೀನ್ಸ್ ಏನು ಮಾಡಿದ್ವಿ, ಮೊದಲೇ ನಾವು ಒಂದು ಸಿಟ್ ಕುಕ್ಕರ್ ಒಳಗೆ ಸ್ವಲ್ಪ ಬೇಯಿಸಿ ಇಟ್ಕೊಂಡಿದ್ವಿ. ಯಾಕಂದ್ರೆ ಹಾರ್ಡ್ ಇರಬಾರ್ದು, ಹಾರ್ಡ್ ಇದ್ರೆ ಏನಾಗುತ್ತೆ, ಸರಿಯಾಗಿ ತಿನ್ಲಿಕ್ಕೆ ಸರಿಯಾಗೋದಿಲ್ಲ.
ಫ್ರೆಂಡ್ಸ್, ಈಗ ಇದಕ್ಕೆ ಏನು ಮಾಡಿರಿ, ಇದಕ್ಕೀಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ರಿ. ಒಂದು ಚಮಚದ ಅರ್ಶಿನ ಪುಡಿ ಹಾಕ್ಕೊಳ್ರಿ ಅದಕ್ಕೆ. ಇದಕ್ಕೆ ಕೈಯಾಡಿಸ್ಕೊಳ್ರಿ. ಕೈಯಾಡಿಸ್ಕೊಂಡ ನಂತರ ಈಗ ಇದಕ್ಕೆ ಗೋಬಿ, ಬೀನ್ಸ್ ಮತ್ತು ಮಟರ್ನ, ಮಟರ್ ಅಂದ್ರೆ ಬಟಾಣಿಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಂಡು ತಗೋಣ. ಗೋಬಿ ಹಾಕ್ಕೊಳ್ರಿ ಇದಕ್ಕೆ. ನಂತರ ಬಟಾಣಿ ಹಾಕ್ಕೊಳ್ರಿ, ಬೀನ್ಸ್ ಹಾಕ್ಕೊಳ್ರಿ. ಬಟಾಣಿ ಬೀನ್ಸ್ ಎರಡು ಹಾಕೊಂಬಿಡ್ರಿ. ಕೈ ಆಡಿಸ್ಕೊಳ್ರಿ ಅದನ್ನು. ಈಗ ಇದಕ್ಕೆ ಏನು ಮಾಡಿರಿ, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಳ್ರಿ. ಒಂದು ಅರ್ಧ ಚಮಚ ಅಷ್ಟು ಹಾಕ್ಕೊಳ್ರಿ ಅದಕ್ಕೆ. ಉಪ್ಪು ಹಾಕ್ಕೊಳ್ರಿ. ಒಂದು ಒಂದು ಎರಡು ಚಿಟಿಕೆಯಷ್ಟು ಮ ಗರಂ ಮಸಾಲ ಗರಂ ಮಸಾಲ ಕೈಲಿ ಹಾಕಿಬಿಡ್ರಿ ಅದಕ್ಕೆ. ಚಮಚಲ್ಲಿ ಹಾಕ್ಬಾರ್ದು, ಭಾಳಷ್ಟು ಆಗ್ಬಾರ್ದು ಇದಕ್ಕೆ. ಭಾಳ ಮಸಾಲೆ ಸರಿ ತಿನ್ಲಿಕ್ಕೆ ಆಗಂಗಿಲ್ಲ. ಈಗ ಏನು ಮಾಡಿರಿ, ಮನ್ಯಾಗ ಇಟ್ಕೊಂಡಂಥ ಒಂದು ಮಸಾಲೆ ಅಥವಾ ಎಮ್ ಟಿ ಆರ್ ಮಸಾಲ ಯಾವ್ದಾರು ಇದ್ರೆ ನಿಮ್ಮ ಮನೆಯೊಳಗಿದ್ರೆ ಅದನ್ನು ಒಂದು ಚಮಚದಷ್ಟು ಹಾಕ್ಕೊಡ್ರಿ. ಅಥವಾ ಇನ್ನೊಂದು ಅರ್ಧ ಚಮಚ ಹೆಚ್ಚು ಹೆಚ್ಚಿಗೆ ಹಾಕ್ಕೊಡ್ರಿ ಅದನ್ನು. ಇನ್ನೊಂದು ಅರ್ಧ ಚಮಚ ಹಾಕ್ರಿ ಅದಕ್ಕೆ. ಹ್ಞೂ ಹಾಕಿ ಅದನ್ನು ಸರಿಯಾಗಿ ಕೈ ಆಡಿಸ್ಕೊಡ್ರಿ ಅದನ್ನೀಗ. ಸರಿಯಾಗಿ ಬೇಯಲಿದೆ. ಇದನ್ನ ಏನು ಮಾಡಿರಿ, ಇದನ್ನು ಒಂದು ಎರಡು ನಿಮಿಷ ಸರಿಯಾಗಿ ಬೇಯಲಿಕ್ಕೆ ಪ್ಲೇಟ್ ಮುಚ್ಚಿಡ್ರಿ ಅದಕ್ಕೆ. ಎರಡರಿಂದ ಐದು ನಿಮಿಷ ಚಲೋತ್ನೆ ಬೇಕು ಬೇಯಬೇಕಿದೆ. ಒಂದು ಪ್ಲೇಟ್ ಇದ್ರ ಮೇಲೆ ನಾವು ಮುಚ್ಚಿಡ್ಬೇಕು. ಅಂದ್ರೆ ಏನಾಗುತ್ತೆ, ಅದು ಸರಿಯಾಗಿ ಕುತ್ಕೋತದ. ಒಂದು ಎರಡು ನಿಮಿಷ ಬೇ ಬೇಯಲಿ ಇದೀಗ. ಫ್ರೆಂಡ್ಸ್ ನೋಡಿ, ಇದು ಸರಿಯಾಗಿ ಬೇಯ್ದದ. ಇದನ್ನು ಮುಚ್ಚಣ ತೆಗೀರಿ. ದಯವಿಟ್ಟು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಈ ವಿಡಿಯೋ ನೋಡ್ತಾ ನೋಡ್ತಾ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ತಾವೇನಾದ್ರು ತಮ್ಮ ನಮ್ಮ ವಿಡಿಯೋ ಮೊದಲೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ತಳ ಸಬ್ಸ್ಕ್ರೈಬ್ ಬಟನ್ ಇನ್ನೂ ಬ್ಲ್ಯಾಕ್ ಕಲರ್ ಒಳಗಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ಹೋಗ್ಬಿಡುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಸ್ವಲ್ಪ ಎಲ್ಲ ಫ್ರೀ ಇರುತ್ತೆ, ಅದಕ್ಕೆ ನೀವೇನು ಯಾವುದೇ ರೀತಿ ಫೀಸ್ ಕೊಡಬೇಕಾಗಿಲ್ಲ. ಈಗ ಇದಕ್ಕೆ ಏನು ಮಾಡಿರಿ, ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಇದ್ರ ಮೇಲೆ ಹಾಕ್ಕೊಡ್ರಿ ಇದಕ್ಕಾಗ.
ಹಾಕ್ಕೊಂಡು ಇನ್ನು ಚಲೋತ್ನಾಗ ಕೈ ಆಡಿಸಿಟ್ಕೋಬೇಕು ಇದನ್ನು. ನಂತರ ಗೋಬಿ ಮಸಾಲ ರೆಡಿ ಆಗ್ತದೆ. ಇದನ್ನು ಎಲ್ಲರೂ ಸರ್ವ್ ಮಾಡ್ಕೊಂಡು ಸರ್ವ್ ಮಾಡ್ಕೊಂಡು ತಮ್ಗೆ ಯಾವ ಚಪಾತಿ, ರೈಸ್ ಅಥವಾ ತಂದೂರಿ ರೋಟಿ, ತಮ್ಗೆ ಯಾವ್ದು ಬೇಕಾದ್ರ ಜೊತೆ ಇದನ್ನು ತಿಂದರೆ ಭಾಳ ಟೇಸ್ಟಾಗಿರ್ತದೆ. ಕೆಲವು ಜ ಕೆಲವರು ಇದಕ್ಕೆ ಏನು ಮಾಡ್ತಾರೆ, ಮೊಸರು ಮಿಕ್ಸ್ ಮಾಡ್ಕೊಂಡು ಇದು ಮಾಡ್ತಾರೆ. ಬಟ್ ಇದು ಡ್ರೈ ಇದ್ರೆ ಭಾಳ ಚಲೋ ಇದೆ, ತಿನ್ಲಿಕ್ಕೆ ಭಾಳ ರುಚಿಯಾಗಿರುತ್ತೆ. ದಯವಿಟ್ಟು ತಾವೆಲ್ಲರೂ ಇದು ಹೆಂಗೆ ಅಂತ ಕಮೆಂಟ್ ಮಾಡಿರಿ. ನಮ್ಮ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಗ್ರೋ ಆಗೋಂಗೆ ಎಲ್ಲರೂ ತಾವು ಸಪೋರ್ಟ್ ಮಾಡಿರಿ. Thank you very much. ನಮಸ್ಕಾರ.